ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಅಕ್ಟೋಬರ್ ತಿಂಗಳು ಅತ್ಯಂತ ಅದೃಷ್ಟಶಾಲಿ ಮಾಸ ಆಗಿರುತ್ತೆ. ಅಲ್ಲಿ ಈ ತಿಂಗಳ ವಾಕ್ಯದಲ್ಲಿ ನಿಮಗೆ ಬಂದಿರುವಂತೆ ಅಪರೂಪದ ಸಪ್ತಗ್ರಹ ಬಲ ಕೂಡಿ ಬರುವಂತಹ ಕಂಕಣ ಬಲ ಎಂಬಂಥ ಒಂದು ವಾಕ್ಯ ಬಂದಿದೆ. ಅಂದರೆ ಅತಿ ಅಪರೂಪವಾಗಿ ಜೀವಮಾನದಲ್ಲಿ ಕೆಲವೇ ಕೆಲವು ಬಾರಿ ಸಿಗುವಂಥ ಒಂದು ಅವಕಾಶ ಬರ್ತಾ ಇರುವಂಥದ್ದು ಸಪ್ತಗ್ರಹಗಳು. ಅಂದರೆ ಏಳು ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ಪರಿಪೂರ್ಣವಾಗಿ ನಿಮ್ಮ ಬೆಂಬಲಕ್ಕೆ ಇರುವಂಥದ್ದು. ಅದೇ ರೀತಿ ಚಂದ್ರನು ಸಹ ಎಂಟನೇ ಗ್ರಹವಾಗಿ ಚಂದ್ರನು ಸಹ ನಿಮಗೆ ಬೆಂಬಲಕ್ಕೆ ಇರುವಂಥದ್ದು. ಹಾಗಾಗಿ ಅತಿ ಅಪರೂಪದಲ್ಲಿ ಸಿಗುವಂತಹ ಒಂದು ಆ ಗ್ರಹಗಳ ಬೆಂಬಲ ಸಿಗುವಂಥ ಯೋಗ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಗೆ ಬರಲಿದೆ. ಹಾಗೆಯೇ ವೃತ್ತಿ, ಧನ ಮತ್ತು ನಿಮಗೆ ಈ ವೈಯಕ್ತಿಕ ಜೀವನದಲ್ಲೂ ಸಹ ಹಾಗೆ ಈ ಏಳು ಗ್ರಹಗಳು ನಿಮಗೆ ಹೆಚ್ಚಿನ ಸಹಾಯವನ್ನು ಮಾಡ್ತಾ ಇರ್ತವೆ. ಎಲ್ಲ ಖುಷಿ ಕೊಡುವಂತಹ ಅದೃಷ್ಟಶಾಲಿ ಘಟನೆಗಳು ಅಕ್ಟೋಬರ್ ತಿಂಗಳಲ್ಲಿ ಈ ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ಒಂದೊಂದಾಗಿ ಈಗ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಅಕ್ಟೋಬರ್ನಲ್ಲಿ ಪೂರಕವಾಗಿರ್ತವೆ, ಯಾವ ಗ್ರಹಗಳ ಬೆಂಬಲ ನಿಮಗೆ ಹೆಚ್ಚಿನ ಒಂದು ಅನುಕೂಲವನ್ನು ಮಾಡಿಕೊಡ್ತದನ್ನು ಗಮನಿಸಿದಾಗ ಮೊದಲಿಗೆ ಸೂರ್ಯನ ಬೆಂಬಲ. ಸೂರ್ಯನು ನಿಮಗೆ ಅಲ್ಲಿ ಆರಂಭದಲ್ಲಿ ಹೆಚ್ಚಿನ ಒಂದು ಬೆಂಬಲವಾಗಿ ಇರುವುದಿಲ್ಲ. ಅಲ್ಲಿ ಹದಿನಾರರವರೆಗೂ ನಿಮಗೆ ಸೂರ್ಯನ ಬೆಂಬಲ ಅಷ್ಟೊಂದು ಇರುವುದಿಲ್ಲ. ಆತನು ಕನ್ಯಾ ರಾಶಿಯಲ್ಲಿ ಇರುವಾಗ ಕೆಲವೊಂದು ಸಣ್ಣ ಪುಟ್ಟ ಏರುಪೇರಿನ ಘಟನೆಗಳು ಅಥವಾ ಹಿರಿಯರ ಜೊತೆಗೆ ವಾಗ್ವಾದ, ಹಿರಿಯರ ಜೊತೆಗೆ ಭಿನ್ನ ಅಭಿಪ್ರಾಯ ಮುಂತಾದ ಸಣ್ಣ ಪುಟ್ಟ ಏರುಪೇರಿನಂತಹ ಘಟನೆಗಳು ಜರುಗಬಹುದು. ಆದರೆ ಯಾವಾಗ ಅಲ್ಲಿ ಹದಿನೇಳನೇ ತಾರೀಕಿಗೆ ಅಲ್ಲಿ ಸೂರ್ಯನ ಪರಿವರ್ತನೆ, ಆತನ ತುಲಾರಾಶಿಗೆ ಪರಿವರ್ತನೆ ಹೊಂತಾನೋ ಅಲ್ಲಿಂದ ನಿಮಗೆ ವಿಶೇಷವಾಗಿ ಸೂರ್ಯನ ಅಪೂರ್ವವಾದ ಲಾಭದ ಅವಕಾಶಗಳು ಸಿಗ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಸಿಗುವಂಥದ್ದು, ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಜೊತೆಗೆ ಯಾವುದೇ ಪ್ರಯತ್ನಗಳು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ದಾಖಲೆ ಪತ್ರಗಳ ಸಂಗ್ರಹ ಅಥವಾ ಭೂಮಿ ಮನೆ ಕೊಳ್ಳುವಂಥ ವಿಚಾರ ಮುಂತಾದವುಗಳಿಗೆ ಒಂದು ವಿಶೇಷವಾದ ಕಾರ್ಯಗಳಿಗೆ ಚಾಲನೆ ಸಿಗಲಿಕ್ಕೆ ಸೂರ್ಯ ನಿಮಗೆ ಅನುಗ್ರಹ ಮಾಡ್ತಾನೆ. ಹದಿನೇಳರಿಂದ ಆರಂಭವಾಗುವಂಥ ಸೂರ್ಯ ಅನುಗ್ರಹ ನಿಮಗೆ ಮಾಸಪೂರ್ತಿ ವಿಶೇಷವಾದ ಉತ್ತಮ ಫಲವನ್ನು ಕೊಡಲಿದೆ. ಇನ್ನು ನಿಮ್ಮ ಉದ್ಯೋಗದಲ್ಲಿ ಯಾರಿಗೆ ಪ್ರಮೋಷನ್ ಅಪೇಕ್ಷಿಸಿರೋ ಪ್ರಮೋಷನ್ ಸಿಗ್ಬೋದು, ಬಡ್ತಿ ಸಿಗ್ಬೋದು, ಅಥವಾ ಹೆಚ್ಚಿನ ಒಂದು ಸ್ಥಾನಮಾನಗಳು ಸಿಗುವಂಥದ್ದು, ಅಥವಾ ಯಾವುದೇ ರೀತಿಯ ನಿಮಗೆ ಈ ಬೇರೆ ರೀತಿಯ ಸನ್ಮಾನ, ಗೌರವ, ಉಡುಗೊರೆ ಮುಂತಾದೆಲ್ಲ ಸಿಗುವಂಥದ್ದೆಲ್ಲ ಸಾಧ್ಯತೆ ಕಂಡುಬರುತ್ತೆ. ಹಾಗಾಗಿ ಈ ಹದಿನೇಳರಿಂದ ತಿಂಗಳ ಅಂತ್ಯದವರೆಗೂ ಸೂರ್ಯನ ವಿಶೇಷವಾದ ಬೆಂಬಲ ಅತ್ಯಪರೂಪದಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಅಪರೂಪದಲ್ಲಿ ಅಪರೂಪಕ್ಕೆ ಮಾತ್ರ ಒಲಿಯುವಂತಹ ಗ್ರಹ ಮಂಗಳನಾಗಿದ್ದಾನೆ. ಒಂದು ವರ್ಷದಲ್ಲಿ ಕೇವಲ ಎರಡು ಅಥವಾ ಮೂರು ಬಾರಿ ಅಷ್ಟೇ ಸಿಕ್ಕತ್ತೆ. ಅಲ್ಲದೆ ಒಂದು ಗೋಚಾರದಲ್ಲಿ ಕೇವಲ ಮೂರು ರಾಶಿಗಳಿಗಷ್ಟೇ ಮಂಗಳನು ಒಲಿಯುತ್ತಾನೆ. ಅಂತಹ ಮೂರು ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿರುತ್ತೆ.
ಅಲ್ಲಿ ಇಪ್ಪತ್ತಾರರವರೆಗೂ ಅಂದರೆ ತಿಂಗಳ ಆರಂಭದಿಂದ ಅಕ್ಟೋಬರ್ ಇಪ್ಪತ್ತಾರವರೆಗೂ ಅಪೂರ್ವವಾದ ಮಂಗಳನ ವಿಶೇಷವಾದ ಒಲವು. ಮಂಗಳನು ಆತನು ಮಂಗಳ ಕಾರಕರು ಅಂದರೆ ಮಂಗಳ ಕಾರ್ಯಗಳು ಆಗಲಿಕ್ಕೆಲ್ಲ ಮಂಗಳನ ಒಂದು ಲಾಭ, ಮಂಗಳನ ಒಂದು ಒಲವು ಬೇಕಂತ ಹೇಳ್ತಾರೆ. ಹಾಗಾಗಿ ಮಂಗಳ ಕಾರ್ಯಗಳಿಗೆ ಈಗ ಮಂಗಳ ನಿಮಗೆ ಸಹಕಾರಿ ಆಗ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗುವಂಥದ್ದು, ಅಥವಾ ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗಲಿಕ್ಕೆ ಸಾಧ್ಯತೆ ಆಗುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಇನ್ನಿತರ ಶುಭ ಕಾರ್ಯಗಳು, ಗೃಹ ಪ್ರವೇಶನೋ ಅಥವಾ ವಾಹನ ಯಂತ್ರಗಳನ್ನು ಕೊಳ್ಳುವಂಥದ್ದು, ಅಥವಾ ಏನಾದರೂ ಉದ್ಯಮದ ಆರಂಭನೋ ಮುಂತಾದ ಹಲವಾರು ಶುಭ ಗಳಿಗೆಗಳಿಗೆ ಮಂಗಳು ನಿಮಗೆ ಮಂಗಳಕಾರಿಯಾಗಿ ಸಾಕ್ಷಿಯಾಗಿರುತ್ತಾನೆ. ಹಾಗಾಗಿ ಇಪ್ಪತ್ತಾರವರೆಗೆ ಅತ್ಯಪರೂಪದಲ್ಲಿ ಸಿಗುವಂತಹ ಮಂಗಳನ ಆಶೀರ್ವಾದ ನಿಮಗೆ ಒಂದು ರಕ್ಷಣಾ ಕವಚವಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ಕೊಳ್ಳುವೆ. ಆಕಸ್ಮಿಕ ಧನಲಾಭ ಸಹ ಆಗುವಂಥದ್ದಿರುತ್ತೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಸರ್ಕಾರಿ ಸಂಬಂಧ ಕೆಲಸ ಕಾರ್ಯಗಳಿಗೆ ಮಂಗಳನ ಒಂದು ಆಶೀರ್ವಾದ ನಿಮಗೆ ಬಹಳ ಸಹಕಾರಿಯಾಗುತ್ತೆ. ಇನ್ನು ಮಂಗಳನ ಬಳಿಕ ಬುಧ ಗ್ರಹದ ವಿಚಾರಕ್ಕೆ ಬಂದಾಗ ಅಪರೂಪದಲ್ಲಿ ಸಹ ನಿಮಗೆ ಬುಧನ ಒಂದು ವಿಶೇಷವಾದ ಅನುಗ್ರಹ ಇರುತ್ತೆ. ಇಪ್ಪತ್ತ ಮೂರರವರೆಗೂ ನಿಮಗೆ ಬುಧನು ಪೂರಕವಾಗಿರ್ತಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಸಹ ಆತನ ಒಂದು ಪ್ರಭಾವ ನಿಮಗೆ ಸಹಕಾರಿಯಾಗಲಿದೆ. ಜೊತೆಗೆ ದಾಂಪತ್ಯದಲ್ಲಿ ಉತ್ತಮವಾದ ನಿಮಗೆ ದಾಂಪತ್ಯದಲ್ಲಿ ಉತ್ತಮ ಸಾಮರಸ್ಯಗಳು ಬರುವಂಥದ್ದು, ಪ್ರೇಮಿಗಳಿಗೆ ಅವರ ಒಂದು ಪ್ರೇಮ ಪ್ರಕರಣಗಳು ಸಫಲತೆ ಆಗಿ ವಿವಾಹ ಭಾಗ್ಯಗಳು ಒದಗಿ ಬರುವಂಥದ್ದು. ಜೊತೆಗೆ ಇನ್ನಿತರ ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋರಂಥವ್ರು ಮತ್ತು ಉದ್ಯೋಗದಲ್ಲಿ ಬಡ್ತಿ ಪ್ರಮೋಷನ್ಗೆ ಅಪೇಕ್ಷೆ ಪಡೋರಿಗೆ ಉದ್ಯೋಗದಲ್ಲಿ ಸಹ ಒಂದು ಹೊಸ ಉದ್ಯೋಗ ಸಿಗುವಂಥದ್ದಾಗಲಿ, ಅಥವಾ ಇನ್ನಿತರ ಅವರಿಗೆ ಉದ್ಯೋಗದಲ್ಲಿ ಈಗಾಗಲೇ ಇರುವಂಥ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಸಿಗುವಂಥದ್ದು, ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಮತ್ತು ಬೆಂಬಲಗಳು ಸಿಗುವಂಥದ್ದು. ಹಾಗಾಗಿ ಬುಧನು ಸಹ ನಿಮಗೆ ಇಪ್ಪತ್ತ್ನಾಲ್ಕರವರೆಗೂ ತಿಂಗಳ ಆರಂಭದಿಂದ ಇಪ್ಪತ್ತ್ನಾಲ್ಕರವರೆಗೂ ಬುಧನ ಅನುಗ್ರಹ ಬಹಳ ಉತ್ತಮವಾಗಿರುವಂಥದ್ದು. ಇನ್ನು ಗುರುಬಲ ಇರುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆ. ಈ ಬಾರಿ ಗುರುವಿನ ಒಂದು ಅತಿಚಾರದ ಪರಿವರ್ತನೆ ನಡೆಯುತ್ತೆ. ಆದರೆ ನಿಮಗೆ ಅದರಿಂದ ಹೆಚ್ಚೇನು ಅಡ್ಡ ಪರಿಣಾಮಗಳಿಲ್ಲ. ಆರಂಭದಲ್ಲಿ ಯಾಕೆಂದರೆ ಹದಿನೆಂಟರವರೆಗೂ ಗುರುಬಲ ನಿಮಗೆ ಅಚಲವಾದ ಗುರುಬಲ ಅಂದರೆ ಫಿಕ್ಸೆಡ್ ಅಂತ ಹೇಳ್ತಾರೆ, ಅಂಥ ಒಂದು ಅಚಲವಾದ ಗುರುಬಲ ಖಂಡಿತ ಇದ್ದೇ ಇರುತ್ತೆ. ಯಾವಾಗ ಹದಿನೆಂಟಕ್ಕೆ ಗುರುವಿನ ಪರಿವರ್ತನೆ ಆಗುತ್ತೆ ಮಧ್ಯರಾತ್ರಿ ಬಳಿಕ ಹತ್ತೊಂಬತ್ತರಿಂದ ಸ್ವಲ್ಪ ನಿಮಗೆ ಗುರುಬಲದ ಕೊರತೆ ಆಗುತ್ತೆ ಹೊರತು ಅದರಿಂದ ನಿಮಗೆ ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಹಾಗಾಗಿ ಆರಂಭದಿಂದ ನಿಮಗೆ ಹದಿನೆಂಟರವರೆಗೂ ಗುರುವಿನ ವಿಶೇಷವಾದ ಅನುಗ್ರಹ ಇರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಶುಭಫಲ, ಹಣಕಾಸಿನ ಅರಿವು ಚೆನ್ನಾಗಿ ಆಗುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಶುಭ ಕಾರ್ಯಗಳಿಗೆ ಗುರುವಿನ ಆಶೀರ್ವಾದ ಇರುವಂಥದ್ದು. ಜೊತೆಗೆ ಹಿಂದೆ ನೀವು ಪ್ರಯತ್ನ ಪಟ್ಟಂಥ ಕೆಲಸ ಕಾರ್ಯಗಳು ನಿಮಗೆ ತಿಂಗಳ ಆರಂಭದಿಂದ ಹದಿನೆಂಟರವರೆಗೂ ಅದು ಬೇಗ ಬೇಗನೆ ಕನಸು ನನಸಾಗುವಂಥದ್ದು ಮುಂತಾದ ಫಲಗಳು ಗುರುವಿನ ಅನುಗ್ರಹದಿಂದ ನಮಗೆ ಸಿಗಲಿವೆ. ಹದಿನೆಂಟು ಹತ್ತೊಂಬತ್ತಕ್ಕೆ ಆಗುವಂಥ ಅತಿಚಾರದ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗ ಪ್ರಸಾರ ಮಾಡಿದ್ದೇನೆ. ಆ ಅತಿಚಾರದಿಂದ ನಮಗೆ ಆಗುವಂಥ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳ ಬಗ್ಗೆ ಅದರಲ್ಲಿ ವಿವರಣೆ ಕೊಡಲಾಗಿದೆ. ಹಾಗೆ ಆ ವಿಡಿಯೋನ ಸಹ ವೀಕ್ಷಣೆ ಮಾಡಿಕೊಂಡ್ರೆ ನಿಮಗೆ ಗುರುವಿನ ಅತಿಚಾರದಿಂದ ನಿಮಗೆ ಯಾವ ರೀತಿ ಅಡ್ಡ ಪರಿಣಾಮ, ಅದನ್ನು ಹೇಗೆ ಎದುರಿಸಬೇಕು ಅಥವಾ ಪರಿಹಾರ ಮಾಡೋದನ್ನು ಸಹ ಅಲ್ಲಿ ಅದರಲ್ಲಿ ವಿವರಣೆ ಕೊಡಲಾಗಿದೆ.
ಇನ್ನು ಶುಕ್ರಗ್ರಹ ಶುಕ್ರಗ್ರಹ ನಿಮಗೆ ನಿಮ್ಮ ರಾಶಿಯಾಧಿಪತಿಯೇ ಶುಕ್ರ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿ ನಿಮಗೆ ಮಾಸ ಪೂರ್ತಿ ನಿಮಗೆ ಪೂರಕವಾಗಿದ್ದಾನೆ. ತಿಂಗಳು ಪೂರ್ತಿ ನಿಮಗೆ ಶುಕ್ರನ ಅನುಗ್ರಹ ಇರುತ್ತೆ. ಹಾಗಾಗಿ ಹಣಕಾಸಿಗೆ ಯಾವುದೇ ಕೊರತೆಗಳು ಬರುವುದಿಲ್ಲ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ, ಲಾಭ ಆದಾಯ ಹೆಚ್ಚಳ ಆಗುತ್ತೆ. ಉದ್ಯೋಗಸ್ಥರಿಗೆ, ವ್ಯಾಪಾರಸ್ಥರಿಗೆ ಅಥವಾ ವೃತ್ತಿನಿರತರಿಗೆ, ಅಂದರೆ ಪ್ರೊಫೆಷನಲ್ ಮಾಡುವಂಥ ಅವರಿಗೆ ಎಲ್ಲರಿಗೂ ಉತ್ತಮವಾದ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ಜೊತೆಗೆ ಅನೇಕ ರೀತಿಯ ಹೂಡಿಕೆ ಮಾಡಲಿಕ್ಕೆ ಅವಕಾಶ ಬರ್ಬೋದು, ಅಥವಾ ವಸ್ತ್ರಾಭರಣ ಮುಂತಾದವುಗಳನ್ನು ಕೊಳ್ಳಲಿಕ್ಕೆ ಅವಕಾಶ ಬರ್ಬೋದು, ವಾಹನಗಳನ್ನು ಕೊಳ್ಳುವಂಥ ಅವಕಾಶಗಳು ಬರ್ಬೋದು, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣದ ಅವಕಾಶಗಳು ಒದಗಿ ಬರ್ಬೋದು. ಈ ರೀತಿ ಹಲವಾರು ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಶುಭ ಫಲಗಳು ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ನಿಮಗೆ ಕೊಡ್ತಾ ಇದ್ದಾನೆ. ಇನ್ನು ಶನಿ ಮಹಾತ್ಮರ ವಿಚಾರ, ಸದ್ಯಕ್ಕೆ ಅವರು ವಕ್ರಗತಿಯಲ್ಲಿ ಇದ್ದಾರೆ. ಆದರೆ ವಕ್ರಗತಿಯಲ್ಲಿ ಇದ್ದರೂ ಸಹ ನಿಮಗೆ ಅವರು ಲಾಭಸ್ಥರಾಗಿರುವಂಥ ಅವರಿಂದ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ. ಅದರ ವಿರುದ್ಧವಾಗಿ ನಿಮಗೆ ಒಳ್ಳೆಯ ಪರಿಣಾಮಗಳನ್ನೇ ಶನಿ ಮಹಾರಾಜವರು ಕೊಡಲಿದ್ದಾರೆ. ಜೊತೆಗೆ ಯಾವುದೇ ರೀತಿಯ ಶುಭ ಲಾಭಗಳಿಗೆ ಅವರ ಒಂದು ಸಹಕಾರ ಇದ್ದಿರುತ್ತೆ. ಜೊತೆಗೆ ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಇಂದು ಕಂಪ್ಲೀಟ್ ಆಗಲಿಕ್ಕೆ ಈ ತಿಂಗಳು ನಿಮಗೆ ಶನಿ ಮಹಾರಾಜರ ಒಂದು ನಿಮಗೆ ಆಶೀರ್ವಾದ ಸಹ ಅಲ್ಲಿ ಇರುತ್ತೆ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಕರ್ಮಸ್ಥನಾಗಿ ರಾಹು ನಿಮಗೆ ಈ ತಿಂಗಳ ಪೂರ್ತಿ ಅಲ್ಲದೆ ಮುಂದಿನ ವರ್ಷ ಈ ವರ್ಷದವರೆಗೂ ಸಹ ನಿಮಗೆ ರಾಹುವಿನ ಬೆಂಬಲ ಇದ್ದೇ ಇರುತ್ತೆ. ಹಾಗಾಗಿ ಅಪರೂಪಕ್ಕೆ ಸಿಗುವಂತಹ ಘಟನೆಗಳು ಅಂದರೆ ರಾಹು ಕೇತುಗಳು ನಿಮಗೆ ಕೇವಲ ಕೇವಲ ನಾಲ್ಕು ರಾಶಿಗಳಿಗೆ ಅವರ ಒಂದು ಉತ್ತಮ ಫಲ ಬರುತ್ತೆ. ಅಂಥ ನಾಲ್ಕು ರಾಶಿಗಳು ನಿಮ್ಮ ಒಂದು ಮೂರು ರಾಶಿಗಳಿಗೆ ಮಂಗಳನ್ನು ಕೊಡ್ತಾರೆ. ಅಂಥ ಮೂರು ರಾಶಿಗಳು ನಿಮ್ಮದು ಒಂದಾಗಿರುತ್ತೆ. ಸೂರ್ಯನ ಬೆಂಬಲ ಸಿಗುವುದು ಕೇವಲ ನಾಲ್ಕು ರಾಶಿಗಳಿಗೆ, ಅಂಥ ರಾಶಿಗಳು ನಿಮ್ಮ ರಾಶಿ ಒಂದಾಗಿ. ಹಾಗಾಗಿ ಅಪರೂಪಕ್ಕೆ ಶುಭ ಕೊಡುವಂತಹ ಗ್ರಹಗಳ ಪಟ್ಟಿಯಲ್ಲಿ ನಿಮ್ಮ ರಾಶಿಯು ಸಹ ಸಿಗಿರುವುದರ ಕಾರಣ ಅಕ್ಟೋಬರ್ನಲ್ಲಿ ಅನೇಕ ನಿಮ್ಮ ಒಂದು ನಿರೀಕ್ಷಿತ ಅನಿರೀಕ್ಷಿತವಾದ ಶುಭ ಫಲಗಳು ನಿರ್ವಾಗಿದೆ. ರಾಹು ಸಹ ನಿಮಗೆ ಪೂರಕವಾಗಿರೋದು ಒಂದು ವರದಾನವಾಗಿರುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಆತನಿಂದ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ನಿಮಗೆ ಬರ್ಬೋದಾಗಿ. ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಅಂದರೆ ಕೆಲವೊಮ್ಮೆ ಮನಸ್ಸಿನಲ್ಲಿ ನಿಮಗೆ ಒಂಟಿತನ ಮೂಡುವಂಥದ್ದು, ಖಿನ್ನತೆ ಮೂಡುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನಿಮಗೆ ಇತರ ಜೊತೆಗೆ ಮಾತಿನ ಕಲಹ ಬರುವಂಥದ್ದು, ಅಥವಾ ನಿಮ್ಮ ವೃತ್ತಿ ಜಾಗದಲ್ಲೋ ಉದ್ಯೋಗ ಜಾಗದಲ್ಲೋ ಅಥವಾ ಸಾರ್ವಜನಿಕ ಸಮೂಹದಲ್ಲೋ ಸಣ್ಣ ಪುಟ್ಟ ಒಂದು ಇರುಸು ಮುರುಸಿನ ಘಟನೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮಧ್ಯೆ ಕೇತುವಿನ ಒಂದು ಅಡ್ಡ ಪರಿಣಾಮದಿಂದ ನಮಗೆ ಜರಗಬಹುದು ಹೊರತು ಅದರಿಂದ ಗಂಭೀರವಾದ ತೊಂದರೆಗಳೇನಿರುವುದಿಲ್ಲ. ಅಥವಾ ಆರೋಗ್ಯ, ಹಣಕಾಸು ಅಥವಾ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಏನೋ ರೀತಿಯ ಗಂಭೀರವಾದ ಅಡ್ಡ ಪರಿಣಾಮಗಳು, ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಸ್ವಲ್ಪ ಮಟ್ಟಿಗೆ ಕೇತುವಿನಿಂದ ಬರ್ಬೋದು. ಜೊತೆಗೆ ಆರಂಭದಲ್ಲಿ ಸ್ವಲ್ಪ ಸೂರ್ಯನ ಬೆಂಬಲದ ಕೊರತೆ ನಿಮಗೆ ಕಾಡ್ಬೋದು. ಅದರ ಹೊರತು ನಿಮಗೆ ಇತರ ಎಲ್ಲ ಎಂಟು ಗ್ರಹಗಳ ಒಂದು ವಿಶೇಷವಾದ ಒಲವು ಸಿಗುವಂಥ ಒಂದು ಅಪೂರ್ವವಾದ ಅವಕಾಶ ಅಕ್ಟೋಬರ್ನಲ್ಲಿ ಬಂದಿರೋ ಕಾರಣ ಸೂರ್ಯನಿಂದ ರಾಹು ಕೇತುಗಳವರೆಗೂ ಅನೇಕ ರೀತಿಯ ಶುಭಫಲಗಳು ನಿಮಗೆ ಈ ತಿಂಗಳಲ್ಲಿ ಸಿದ್ಧಿಯಾಗಲಿವೆ. ಇವೆಲ್ಲವೂ ಈ ಎಂಟು ಗ್ರಹಗಳ ವಿಚಾರ. ಈಗ ಒಂಬತ್ತನೇದಾಗಿ ಕ್ಷಿಪ್ರಾಚಾರ್ಯಾದ ಚಂದ್ರನ ಬೆಂಬಲ ನಿಮಗೆ ಹೇಗೆ ಇದೆ ಅನ್ನೋ ಗಮನಿಸಿದರೆ ಚಂದ್ರನ ಬೆಂಬಲ ಸಹ ನಿಮಗೆ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ. ಕೆಲವೊಂದು ದಿನಗಳಲ್ಲಿ ಸ್ವಲ್ಪ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ ಹೊರತು ಚಂದ್ರನಿಂದ ನಿಮಗೆ ಯಾವುದೇ ರೀತಿಯ ಹೆಚ್ಚಿನ ಗಂಭೀರ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಆರಂಭದ ದಿನ ಅಕ್ಟೋಬರ್ ಒಂದು ನಿಮಗೆ ಚಂದ್ರನ ಬೆಂಬಲ ಅಷ್ಟೊಂದು ಇರುವುದಿಲ್ಲ. ಅಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಕಲಹಗಳು, ವಾಗ್ವಾದಗಳು ಆಗುವಂಥದ್ದು, ತಂದೆ ಮಕ್ಕಳ ಕಲಹ, ತಾಯಿ ಮಕ್ಕಳ ಕಲಹ ಅಥವಾ ಇನ್ನಿತರ ಹಿರಿಯರ ಜೊತೆಗೆ ನಿಮಗೆ ವಾಗ್ವಾದಗಳು ಕೆಲಸದ ಜಾಗದಲ್ಲಿ, ವೃತ್ತಿ ಜಾಗದಲ್ಲೂ ಆಗ್ಬೋದು. ಅದು ಸೀನಿಯರ್ಗಳ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯಗಳು ಅಕ್ಟೋಬರ್ ಒಂದರಂದು ಬರುತ್ತೆ. ಇನ್ನು ಎರಡು ಮೂರರಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚಿನ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ, ಪರ್ಚೇಸ್ ಮಾಡುವಾಗ ಸ್ವಲ್ಪ ತುಂಬ ಒಂದು ಮುನ್ನೆಚ್ಚರಿಕೆ ಬೇಕಿತ್ತು. ಅದರಲ್ಲಿ ನಿಮಗೆ ನಿಮ್ಮದೇ ತಪ್ಪಿನಿಂದ ಅಪಮೌಲ್ಯ ಅಪಮೌಲ್ಯ ಅಂದರೆ ಕಡಿಮೆ ಮೊತ್ತದ ಒಂದು ವಸ್ತುವಿಗೆ ಹೆಚ್ಚಿನ ಮೌಲ್ಯ ಇರುವಂಥದ್ದು ಅಥವಾ ಸ್ವಯಂಕೃತ ಅಪರಾಧದಿಂದ ಹಣವನ್ನು ನೀವು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಬರುತ್ತೆ ಎರಡು ಮೂರರಲ್ಲಿ. ಆ ಬಳಿಕ ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಒಂದು ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಂಡಿದ್ದಾನೆ. ಕಾರ್ಯ ಸಿದ್ಧಿಯಾಗುತ್ತೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಜೊತೆಗೆ ಅನೇಕ ರೀತಿಯ ನಿಮಗೆ ಜನರ ಸಹಕಾರಗಳು ಸಿಗುವುದಾಗಲಿ ಅಥವಾ ನಿಮ್ಮ ಒಂದು ಬಂಧು ಮಿತ್ರರ ಸಹಕಾರಗಳು ಸಿಗುವಂಥದ್ದು ನಾಲ್ಕು ಐದರಲ್ಲಿ ಕಂಡುಬರುತ್ತೆ. ವಿಶೇಷವಾದ ಶುಭಫಲಗಳು, ಇಷ್ಟಾರ್ಥ ಸಿದ್ಧಿ ಆಗುವಂಥ ಅವಕಾಶ. ಇನ್ನು ಆರು ಏಳು ಅಕ್ಟೋಬರ್ ಆರು ಏಳು ಅತ್ಯಂತ ಶುಭಫಲ ನಿಮಗೆ ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರ, ನಿಮ್ಮ ರಾಶಿಗೆ ಲಾಭದಲ್ಲಿರುವಂತಹ ಚಂದ್ರನು ಅನೇಕ ರೀತಿಯ ಖುಷಿ ಕೊಡುವಂತಹ ಘಟನೆಗಳಿಗೆ, ಜೊತೆಗೆ ಅನೇಕ ರೀತಿಯ ಮನಸ್ಸಿನ ಇಷ್ಟಾರ್ಥಗಳು ಕೈಗೂಡುವಂತಹ ಘಟನೆಗಳಿಗೆ, ಜೊತೆಗೆ ಸಾಮಾಜಿಕ ಅಥವಾ ಧಾರ್ಮಿಕವಾದ ಸ್ಥಳಗಳ ಸಂದರ್ಶನ ಮಾಡುವಂಥದ್ದು, ಜೊತೆಗೆ ಗುರು ಹಿರಿಯರ ಆಶೀರ್ವಾದ ಪಡೆಯುವಂಥ ಅವಕಾಶ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅದೇ ರೀತಿ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಅನಿರೀಕ್ಷಿತವಾದ ಪ್ರಗತಿ ಅಥವಾ ಅನೇಕ ರೀತಿಯ ಬಹುಮಾನ ಉಡುಗೊರೆಗಳೆಲ್ಲ ಸಿಗುವಂಥ ಅವಕಾಶ ಬರುತ್ತೆ. ಆರು ಏಳು ಅತ್ಯಂತ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಎಂಟು ಒಂಬತ್ತರಲ್ಲಿ ಚಂದ್ರನ ಬೆಂಬಲ ಸ್ವಲ್ಪ ಕೊರತೆ ಬರುತ್ತೆ. ಅಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ವೈಮನಸ್ಯಗಳು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಆಗುವಂತಹ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗ್ಬೋದು ಎಂಟು ಒಂಬತ್ತರಲ್ಲಿ. ಹತ್ತು ಹನ್ನೊಂದು ಮತ್ತೊಮ್ಮೆ ನಿಮಗೆ ಉತ್ತಮವಾದ ಫಲ ಚಂದ್ರನು ಕೊಡ್ತಾ ಇದ್ದಾನೆ. ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಸ್ಥಿರತೆಗಳು, ಭದ್ರತೆಗಳು ಖಂಡಿತ ಬರ್ತವೆ. ಆ ಬಳಿಕ ಹನ್ನೆರಡು ಹದಿಮೂರು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಹನ್ನೆರಡು ಹದಿಮೂರರಲ್ಲಿ ಸ್ವಲ್ಪ ಹಣಕಾಸಿನ ಕೊರತೆ ಎದುರಾಗ್ಬೋದು, ಮಾತಿನ ಚಕಮಕಿಗಳು ಎದುರಾಗ್ಬೋದು. ಜೊತೆಗೆ ಮಿತ್ರರಲ್ಲಿ ಬಂಧುಗಳ ಏನಾದರೂ ಭಿನ್ನಾಭಿಪ್ರಾಯಗಳು ಹನ್ನೆರಡು ಹದಿಮೂರರಲ್ಲಿ ತೊರೆದಿರ್ಬೋದು. ಆ ಬಳಿಕ ಹದಿನಾಲ್ಕು ಹದಿನೈದು ಹದಿನಾರು ಮೂರು ದಿನಗಳು ನಿಮಗೆ ಉತ್ತಮ ಫಲಗಳು ನಿರೀಕ್ಷೆ ಇರುತ್ತೆ. ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಲಾಭ, ಸುಖ, ಜಯ ಇದೆ. ಪ್ರಯತ್ನಗಳಲ್ಲಿ ಸಫಲತೆ ಕಂಡುಬರುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಮತ್ತು ಅದೆಲ್ಲ ನಿಮಗೆ ಕ್ಷಿಪ್ರವಾಗಿ ಆಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಸಹ ಹೆಚ್ಚಿನ ಒಂದು ಪರಿಣಾಮದಲ್ಲಿ ಲಾಭ ಆದಾಯ ಬರಲಿವೆ. ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಆಗಲಿವೆ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ. ಹದಿನೇಳು ಹದಿನೆಂಟು ಮಿಶ್ರ ಫಲಗಳ ಸೂಚನೆ. ಹೆಚ್ಚೇನು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಕಲಹ ವಾಗ್ವಾದಗಳು ಹೆಚ್ಚಳ ಆಗುವಂಥದ್ದು, ಮಾತಿನ ಚಕಮಕಿ ಹೆಚ್ಚಳ ಆಗುವಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಯುವಕರಿಗೆ ಸಹ ಏನಾದರೂ ಒಂದು ಅಡೆತಡೆಗಳು ಅದು ಎದುರಾಗ್ಬೋದು. ಮನೆಯಲ್ಲಿ ತಂದೆ ತಾಯಿಗಳ ಜೊತೆಗೋ ಅಥವಾ ಗುರು ಹಿರಿಯರ ಜೊತೆಗೂ ವಾಗ್ವಾದಗಳು ವಿದ್ಯಾರ್ಥಿ ಮತ್ತು ಯುವಕರಿಗೆ ಕಂಡು ಬರ್ಬೋದು. ಇನ್ನು ಹತ್ತೊಂಬತ್ತು ಇಪ್ಪತ್ತು ಸಾಮಾನ್ಯ ದಿನಂದು ಕಂಡುಬರುತ್ತೆ. ಹೆಚ್ಚಿನ ಚಂದ್ರನ ಬೆಂಬಲ ಇರುವುದಿಲ್ಲ. ಇಲ್ಲಿನೂ ಹಾಗೆ ನಿಮಗೆ ಯಾವುದೇ ರೀತಿಯ ಸರ್ಕಾರ ಅಥವಾ ಯಾವುದೇ ಸರ್ಕಾರಿ ಇಲಾಖೆ ಸಂಬಂಧಿತ ನೋಟಿಸ್ಗಳು, ಕಾನೂನು ನೋಟಿಸ್ಗಳು ಬರ್ಬೋದು ಅಥವಾ ಬ್ಯಾಂಕಿನ ನೋಟಿಸ್ ಇತ್ಯಾದಿಗಳ ಬರುವಂಥದ್ದು, ಮನಸ್ಸಿಗೆ ಇರುಸು ಮುರುಸು ಆಗುವಂಥ ಘಟನೆ ಅಥವಾ ಸಾರ್ವಜನಿಕ ಸಂಬಂಧದಲ್ಲಿ ನಿಮಗೆ ಅವಮಾನಕರ ಆಗುವಂಥ ಘಟನೆಗಳು ಜರುಗ್ಬೋದು ಹತ್ತೊಂಬತ್ತು ಇಪ್ಪತ್ತರಲ್ಲಿ.
ಆ ಬಳಿಕ ನಿರಂತರ ಮೂರು ದಿನಗಳು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಿರಂತರವಾಗಿ ಮೂರು ದಿನಗಳು ಚಂದ್ರನ ಬೆಂಬಲ ನಿಮಗೆ ಅಪೂರ್ವವಾಗಿರುತ್ತೆ. ಅಲ್ಲಿ ಷಷ್ಠದನಾಗಿರುವಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಆಗಲಿವೆ. ಉದ್ಯೋಗದಲ್ಲಿ ನಿಮಗೆ ಹೆಚ್ಚಿನ ಒಂದು ಕಡೆಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ಹಣಕಾಸಿನ ಹರಿವು ಬಹಳ ಚೆನ್ನಾಗಿರುತ್ತೆ. ಆರೋಗ್ಯ ಸುಧಾರಣೆ ಚೆನ್ನಾಗಿರುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಕ್ಷಿಪ್ರವಾಗಿ ಆಗುವಂಥ ಘಟನೆಗಳು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಆಗುತ್ತವೆ. ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ದೀರ್ಘಕಾಲದ ಬೇಕು ಪೆಂಡಿಂಗ್ ಇದ್ದ ಹಣಕಾಸು ನಿಮಗೆ ಕೈ ಸೇರುವಂತಹ ಘಟನೆ ಆಗುತ್ತೆ. ಆ ಬಳಿಕ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಲ್ಲಿ ಅನೇಕ ರೀತಿಯ ಸುಖ, ಶಾಂತಿ, ನೆಮ್ಮದಿಯ ಘಟನೆಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ, ವೈವಾಹಿಕ ಜೀವನದಲ್ಲಿ ನಿಮಗೆ ಬಹಳಷ್ಟು ಸಂತೋಷ. ಜೊತೆಗೆ ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ಗಳು ಬಹಳ ಚೆನ್ನಾಗಿರುತ್ತೆ. ದೂರ ಪ್ರಯಾಣ ಹೋಗುವಂಥ ಅವಕಾಶ ಕೆಲವರಿಗೆ ಒದಗಿ ಬರುತ್ತೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳಲ್ಲಿ ಚಂದ್ರನ ಬೆಂಬಲ ನಿಮಗೆ ಅಷ್ಟೇ ಇರುವುದಿಲ್ಲ. ಅಷ್ಟಮದ ಚಂದ್ರನಿರುವ ಕಾರಣ ಕಲಹ, ವಾಗ್ವಾದ ಆಗ್ಬೋದು, ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಈ ಹಿಂದೆ ಕಾಡಿದ್ದ ಯಾವುದೇ ಒಂದು ಸಮಸ್ಯೆಗಳು, ಉದಾಹರಣೆಗೆ ಅಜೀರ್ಣ, ಹೊಟ್ಟೆ ನೋವು, ಬೆನ್ನು ನೋವು, ಶೀತ, ನೆಗಡಿ, ಜ್ವರ ಇತ್ಯಾದಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದು. ಅಥವಾ ಹಿಂದೆ ಕಾಡಿದ್ದ ಯಾವುದೇ ಅನಾರೋಗ್ಯಗಳಿಗೆ ಮತ್ತೊಮ್ಮೆ ಕಾಣಿಸಿಕೊಳ್ಳುವಂಥ ಸಾಧ್ಯತೆ. ಹಾಗಾಗಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ನೀವು ವಿಶೇಷವಾಗಿ ಆರೋಗ್ಯದ ಕಾಳಜಿ, ಹಣಕಾಸಿನ ಕಾಳಜಿ ವಹಿಸಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಜೊತೆಗೆ ಆರೋಗ್ಯದ ಒಂದು ವಿಚಾರವಾಗಿ ಯಾವುದೇ ನೆಗ್ಲಿಜೆನ್ಸನ್ನು, ನಗಣ್ಯವನ್ನು ಮಾಡಬಾರದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು, ಮೂವತ್ತು ಸಹ ಹಾಗೆ ಸಾಮಾನ್ಯ ದಿನ ಒಂದು ಕಂಡುಬರುತ್ತೆ. ಹಣಕಾಸಿನ ಖರ್ಚು ಹೆಚ್ಚಳ ಹೆಚ್ಚಳಾಗುತ್ತೆ. ಯಾವುದೇ ರೀತಿಯ ನಿಮಗೆ ನಿರೀಕ್ಷಿತ ಅನಿರೀಕ್ಷಿತ ಹಣಗಳು ಬರೋದಿಲ್ಲ ಅಥವಾ ಅನಿರೀಕ್ಷಿತ ಖರ್ಚುಗಳೇ ಬರ್ಬೋದು. ಹಾಗೆ ಹಣದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಪಾವತಿ ಪೇಮೆಂಟ್ಗಳ ಬಗ್ಗೆ ಸಹ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗುತ್ತೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಕೊನೆಯ ದಿನ ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಕ್ಟೋಬರ್ ಮೂವತ್ತೊಂದು ಕೊನೆಯ ದಿನದಲ್ಲಿ ವಿಶೇಷವಾಗಿ ಕರ್ಮಸ್ಥನಾದ ಚಂದ್ರನು ಮತ್ತೊಮ್ಮೆ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಮನಸ್ಸಿಗೆ ಖುಷಿಯಾಗುವಂಥ ಹಲವಾರು ಘಟನೆಗಳು ಮನೆಯಲ್ಲಿ ಜರುಗಲಿವೆ. ಕೊನೆಯ ದಿನದಲ್ಲಿ ಅನೇಕ ರೀತಿಯ ಚಂದ್ರನ ಬೆಂಬಲ ನಿಮಗೆ ಸಿಗಲಿದೆ. ಇವೆಲ್ಲವೂ ಈ ಅಕ್ಟೋಬರ್ ತಿಂಗಳಲ್ಲಿ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ನಿಮಗೆ ವೈರುಧ್ಯವಾದ ಚಂದ್ರನ ಪರಿಣಾಮಗಳು ಆಗ್ಬೋದು ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿವರಣೆ. ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ಗ್ರಹಗಳ ಬೆಂಬಲಕ್ಕೆ ಅನುಗುಣವಾಗಿ ಯಾವೆಲ್ಲ ಬಣ್ಣಗಳನ್ನು ಬಳಸ್ಬೋದು, ಯಾವೆಲ್ಲ ಸಂಖ್ಯೆಗಳನ್ನು ಬಳಸ್ಬೋದು ಅನ್ನೋದನ್ನು ಕ್ಷಿಪ್ ಸಂಕ್ಷಿಪ್ತವಾಗಿ ಗಮನಿಸೋಣ. ಸೂರ್ಯನ ಬೆಂಬಲ ನಿಮಗೆ ಈ ಅಕ್ಟೋಬರ್ ಹದಿನೇಳರಿಂದ ಆರಂಭ ಆಗುತ್ತೆ. ಗಮನದಲ್ಲಿಟ್ಕೊಳ್ಳಿ, ಹದಿನೇಳರಿಂದ ಸೂರ್ಯ ನಿಮಗೆ ಪೂರಕವಾಗಿ ಬರ್ತಾನೆ. ಹಾಗಾಗಿ ಅಕ್ಟೋಬರ್ ಹದಿನೇಳರಿಂದ ನೀವು ತಿಂಗಳ ಕೊನೆಯವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು, ನಂಬರ್ ಒನ್ನನ್ನು ಮತ್ತು ಆರೆಂಜ್ ಸಂಖ್ಯೆಯನ್ನು ಹದಿನೇಳರಿಂದ ಕೊನೆಯವರೆಗೂ ಬಳಸ್ಕೋಬೋದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತ. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ಇದನ್ನು ನೀವು ತಿಂಗಳ ಇಪ್ಪತ್ತ ಮೂರರವರೆಗೂ ಬಳಸ್ಕೋಬೋದು. ಅಂದರೆ ಇಪ್ಪತ್ತ್ಮೂರವರೆಗೂ ನಿಮಗೆ ಬುಧನ ಅನುಗ್ರಹ ಇರುತ್ತೆ. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು, ನಂಬರ್ ಫೈವನ್ನು ನೀವು ಅಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗುರುವಿನ ಬೆಂಬಲ ನಿಮಗೆ ಹದಿನೆಂಟರವರೆಗೆ ಇರುತ್ತೆ. ಗುರು ನಿಮಗೆ ಹದಿನೆಂಟರವರೆಗೂ ಪೂರಕವಾಗಿರ್ತಾನೆ. ಅಲ್ಲಿ ಹದಿನೆಂಟರ ಬಳಿಕ ಹದಿನೆಂಟರ ರಾತ್ರಿಯಿಂದ ಅವರಿಂದ ಒಂದು ಅತಿಚಾರ ಆಗುತ್ತೆ. ಹಾಗಾಗಿ ನಿಮಗೆ ಗುರುವಿನ ಬೆಂಬಲ ಇರುವಂಥ ಹದಿನೆಂಟರವರೆಗೂ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ಅಲ್ಲಿ ಹದಿನೆಂಟರವರೆಗೆ ಬಳಸ್ಕೊಳ್ಳುವಂಥದ್ದು. ಶುಕ್ರನು ನಿಮಗೆ ಮಾಸ ಪೂರ್ತಿ ಪೂರಕವಾಗಿರ್ತಾನೆ. ಅಂದರೆ ತಿಂಗಳ ಪೂರ್ತಿ ನಿಮಗೆ ಶುಕ್ರನ ಬೆಂಬಲ ಇರುವ ಕಾರಣ ಸಂಖ್ಯೆ ಆರು ಮತ್ತು ವೈಟ್ ಬಣ್ಣ, ವೈಟ್ ಬಣ್ಣ ಮತ್ತು ಸಂಖ್ಯೆ ಆರನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಬಿಳಿ ಬಣ್ಣ ಮತ್ತು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು.
ಇನ್ನು ಶನಿ ಮಹಾರಾಜರು ನಿಮಗೆ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡದೆ ಅವರಿಗೆ ವಕ್ರಗತಿಯಲ್ಲಿ ಇದ್ದಾಗಲೂ ಸಹ ನಿಮಗೆ ಲಾಭಸ್ಥರಾಗಿರೋ ಕಾರಣ ಅವರ ಒಂದು ಬಣ್ಣವಾದ ಆಕಾಶ ನೀಲಿ ಅಥವಾ ಬ್ಲೂ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ ಎಂಟನ್ನು ಸಹ ಬಳಸ್ಕೋಬೋದು. ರಾಹುವಿನ ಬೆಂಬಲ ನಿಮಗೆ ಮಾಸಪೂರ್ತಿ ಇರುತ್ತೆ. ರಾಹು ನಿಮಗೆ ಮಾಸಪೂರ್ತಿ ನಿಮಗೆ ಲಾಭದಾಯಕನು ಸುಖದಾಯಕನಾಗಿರ್ತಾನೆ. ಹಾಗೆ ರಾಹುವಿನ ಸಂಕೇತದ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು ನಂಬರ್ ಫೋರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ಗ್ರಹಗಳಿಗೆ ಅನುಕೂಲವಾಗಿ ಬರುವಂಥ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರ. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಸುಮಾರು ಹದಿನಾರು ದಿನಾಂಕಗಳು ನಿಮಗೆ ಅಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಅಕ್ಟೋಬರ್ನಲ್ಲಿ ವೃಷಭ ರಾಶಿಗೆ ಸಂಭವಿಸುವಂತಹ ನವಗ್ರಹಗಳ ಒಂದು ಆಶೀರ್ವಾದ ಹೇಗಿದೆ, ಅದರಲ್ಲಿ ನಿಮಗೆ ಹೆಚ್ಚಿನ ಪೂರಕವಾಗಿರುವಂಥ ಗ್ರಹಗಳು ಯಾವುದು, ಅಪರೂಪಕ್ಕೆ ಸಿಗುವಂಥ ಏಳು ಗ್ರಹಗಳ ಅಥವಾ ಎಂಟು ಗ್ರಹಗಳ ಬೆಂಬಲ ಹೇಗಿರುತ್ತೆ, ಅದನ್ನು ಹೇಗೆ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಜೀವನದ ಅಪೂರ್ವದ ಅವಕಾಶವಾದಂಥ ಈ ಸಪ್ತಗ್ರಹಗಳ ಬೆಂಬಲವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಸಣ್ಣ ಪುಟ್ಟ ಏರುಪೇರುಗಳು ಕೆಲವೊಮ್ಮೆ ನಿಮಗೆ ಬುಧನ ಬೆಂಬಲ ಕೊರತೆ ಆಗ್ಬೋದು ತಿಂಗಳ ಅಂತ್ಯ ಭಾಗದಲ್ಲಿ, ಕೆಲವೊಮ್ಮೆ ನಿಮಗೆ ಕೇತುವಿನ ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು, ಕೆಲವೊಮ್ಮೆ ನಿಮಗೆ ಸೂರ್ಯನು ಆರಂಭದಲ್ಲಿ ಸ್ವಲ್ಪ ಅಷ್ಟು ಪೂರಕವಾಗಿ ಇಲ್ಲದೇ ಇರ್ಬೋದು. ಇವೆಲ್ಲ ದೋಷ ನಿವಾರಣೆಗೆ ನೀವು ಆತಂಕ ಪಡೋದೇನಿಲ್ಲ. ನೀವು ನಿಮ್ಮ ಇಷ್ಟ ದೇವತೆನೋ ಕುಲದೇವತೆನೋ ಅಥವಾ ಭಗವಾನ್ ಶಂಕರನೋ ಗಣೇಶನೋ ಹನುಮಾನೋ ಅಥವಾ ಈ ಅಮ್ಮನವರ ದೇವಿದು ಯಾವುದೇ ಶ್ಲೋಕ ಸ್ತೋತ್ರ ಭಕ್ತಿಗಳನ್ನು ಮಾಡ್ಬೋದು. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಮುಂತಾದವುಗಳನ್ನು ನೀವು ಪಠನೆ ಮಾಡ್ಬೋದು. ಅಥವಾ ಈ ಯಾವುದೇ ರೀತಿಯ ಹನುಮಾನ್ ಚಾಲಿಸಿದಂಥ ಚ ಸ್ತೋತಿಗಳನ್ನು ಇನ್ನಿತರ ಯಾವುದೇ ದೇವತಾ ಶ್ಲೋಕಗಳನ್ನು ನೀವು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ಈ ಅನೇಕ ರೀತಿಯ ಗ್ರಹಗಳ ನಿಮಗೆ ಅಪೂರ್ವವಾದ ಬೆಂಬಲ ಇರುತ್ತೆ. ಅಕ್ಟೋಬರ್ನ ಆಶ್ವೀಜ ಮತ್ತು ಕಾರ್ತಿಕ ಮಾಸದ ಒಂದು ವಿಶೇಷವಾದ ಈ ಸಮಯ ಪರ್ವಕಾಲದಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಘಟನೆಗಳು ಆಗುವಂಥದ್ದು, ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಎಲ್ಲ ವೃಷಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶುಖತೆ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ವೀಕ್ಷಿಸಿದರ ಪ್ರೋತ್ಸಾಹಿಸಿದರ ತಮಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.